Karnataka ರಾಜ್ಯದಾಗ ಈಗ ಗುಲ್ಬರ್ಗ ಭಾಳ ಹೆಸರುವಾಸಿ ಆಗೈತೆ ನೋಡ್ರಿ. ಗುಲ್ಬರ್ಗಾದಾಗ ಒಬ್ಬ ಒಳ್ಳೆಯ ಶಾಸಕನ ಸ್ಟೋರಿ ತೊಗೊಂಡು ಬಂದೀನಿ. ಆ ಶಾಸಕನ ಇತಿಹಾಸ ಮತ್ತು ಸಾಮ್ರಾಜ್ಯ ಹೇಳ್ಬೇಕಲ್ರಿ. ಆ ಶಾಸಕ ಯಾರು, ಆ ಶಾಸಕನ ಕ್ಷೇತ್ರ ಯಾವುದು, ಆ ಶಾಸಕ ಏನು ಅಲ್ಲಿ ಗಣನೀಯವಾದ ಸಾಧನೆ ಮಾಡಿದಾನೆ, ಯಾಕೆ ಆ ಶಾಸಕನ ಅಲ್ಲಿ ಪ್ರೀತಿ ಪ್ರಶಂಸೆಗೆ ಪಾತ್ರರಾಗಿ ಜನ ಬೆಂಬಲ ಸಿಗ್ತಾ ಐತ್ರಿ, ಯಾಕೆ ಸಿಗಾಕತೈತಂದ್ರೆ ಆ ಶಾಸಕನ ಆಪ್ತ ಕಾರ್ಯದರ್ಶಿಗಳು ಸಹಿತ ಎಷ್ಟೊಂದು ಜನರ ಪ್ರೀತಿ ಪ್ರಶಂಸೆಗೆ ಪಾತ್ರರಾಗ್ಯಾರ. ಯಾವಾಗ ಆ ಶಾಸಕನ ಪಿ ಎಗಳು ಬಹಳ ಬುದ್ಧಿವಂತರಿರ್ತಾರ, ಬಹಳ ಒಳ್ಳೆಯ ತೆರನಾಗಿ ಜನರ ಜೊತೆ ವರ್ತನೆ ಮಾಡ್ತಾರ, ಆವಾಗ ಆ ಶಾಸಕ ಜಯಬೇರಿ ಬಾರಿಸ್ತಾನ್ರಿ. ಹಂಗಾದ್ರೆ ಜೇವರ್ಗಿ ಶಾಸಕ ಯಾರು? ಆ ಶಾಸಕನ ಇತಿಹಾಸ ತೊಗೊಂಬಂದೇನೆ ಕಾಕ. ಜೇವರ್ಗಿ ಇತಿಹಾಸ, ಜೇವರ್ಗಿ ಶಾಸಕನ ಬಗ್ಗೆ ಯಾಕೆ ಹೇಳಾಕತ್ತಾನ ಅಂತಿರ್ಬೇಕು ನೀವು. ಬಹಳ ಒಳ್ಳೆಯ ಕುಟುಂಬ. ತಂದೆ ನೋಡಿದರೆ karnataka ರಾಜ್ಯದ ಮುಖ್ಯಮಂತ್ರಿಯಾಗಿ ಯಾವುದೇ ಕಲಂಕವಿಲ್ಲದೆ, ಯಾವುದೇ ಒಂದು ಕಪ್ಪು ಮಸಿ ಬಳ್ಕೊಳ್ಳದೆ, ಯಾವುದೇ ವಿವಾದಾಸ್ಪದ ಹೇಳಿಕೆ ಕೊಡದೆ ಸರ್ವ ಜಾತಿ ಜನಾಂಗದವರ ಜೊತೆ ಒಳ್ಳೆಯ ಬಾಂಧವ್ಯವನ್ನು ಇಟ್ಕೊಂಡು karnataka ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ ಉತ್ತರ karnataka ಕ್ಕೆ ಅಭೂತಪೂರ್ವವಾದ ಕೊಡುಗೆಗಳನ್ನು ನೀಡಿ ಸ್ವರ್ಗವಾಸಿಗಳಾದರು. ಅವರ ಸುಪುತ್ರವೇ ಡಾಕ್ಟರ್ ಅಜಯ್ ಸಿಂಗ್ ಜೇವರ್ಗಿ ಶಾಸಕರು. ಜೇವರ್ಗಿ ಶಾಸಕರು ಅಂದ ತಕ್ಷಣ ಹೋಗಿ ಭೇಟಿಯಾಗ್ರಿ ಒಂದ್ಸಲ ಜೀವನದಾಗ. ಎಷ್ಟೊಂದು ಸೌಜನ್ಯದಿಂದ ಪ್ರೀತಿ ಪ್ರಶಂಸೆಗೆ ಪಾತ್ರರಾಗಿ ಮಾತಾಡ್ತಾರೆ. ಏನು ಸುಖ ದುಃಖ ಅದಾವ ನಿಮ್ಮ ಕರೆದ ಮಾತಾಡ್ತಾರೆ. ಅಲ್ಲಿಯ ಜನತೆಗೆ ನಾನು ಏನು ಕೊಡುಗೆ ಕೊಡಬೇಕನ್ನೋದು ಈ ಹಿಂದೆ ನಾನು ಆರು ತಿಂಗಳ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ಮಾಡಿದ ತಕ್ಷಣ ಈಗ ಅಲ್ಲಿಯ ಪೆನ್ ಟು ಪೆನ್ ಮಾಹಿತಿ ತೆಗೆದಾಗ ಜೇವರ್ಗಿ ಡಾಕ್ಟರ್ ಅಜಯ್ ಸಿಂಗ್ ಶಾಸಕರು ಬರುವ ಎರಡು ಸಾವಿರದ ಇಪ್ಪತ್ತ್ ಮೂರರಾಗ ಭಾರೀ ಬಹುಮತದೊಂದಿಗೆ karnataka ವಿಧಾನಸಭಾ ಪ್ರವೇಶ ಮಾಡಿ ಅಲ್ಲಿಯ ಸರ್ಕಾರ ಬಂದ ತಕ್ಷಣ ಉನ್ನತ ಮಟ್ಟದ ಮಂತ್ರಿ ಆಗ್ತಾರ ಅನ್ನೋದು ಖಚಿತ ಭರವಸೆಯೊಂದಿಗೆ ಈ ಸುದ್ದಿ ಹೇಳಾಕತ್ತನ್ರಿ. ಅವರ ಆಪ್ತ ಕಾರ್ಯದರ್ಶಿ ಖಾನಗೌಡ್ರು ನೋಡ್ರಿ, ಜನರ ಜೊತೆ ಹೆಂಗೆ ಸಂಬಂಧ ಇಟ್ಕೊಂಡಾರ. ಯಾವುದೇ ದೂರ ದುಃಖ ದುಮ್ಮಾನಿದ್ರ ಶಾಸಕರು ಇರಲಿಲ್ಲ ಅಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ನೇರವಾದ ಸಂವಾದ ಮಾಡಿ ಅವರ ಪ್ರಕರಣವನ್ನು ಇತ್ಯರ್ಥ ಮಾಡಿ ಪ್ರೀತಿ ಪ್ರಶಂಸೆಗೆ ಪಾತ್ರರಾಗ್ತಾರ. ಆರೋಗ್ಯ ಭಾಗ್ಯವೇ ಕಲ್ಪವೃಕ್ಷ ಅನ್ನೋದು ತಮ್ಮ ತಂದೆಯ ಹೆಸರಿನಲ್ಲಿ ಆಸ್ಪತ್ರೆ ಕಟ್ತಾರ. ಅನೇಕ ಕಲ್ಯಾಣ ಮಂಟಪಗಳ ಪುನರುಜ್ಜೀವನಗೊಳಿಸ್ತಾರ. ಬಡವರ ಮದುವೆಗಳಿಗೆ ಯಾವುದೇ ದುಂದು ವೆಚ್ಚವಿಲ್ಲದೆ ಆ ಕಲ್ಯಾಣ ಮಂಟಪದಲ್ಲಿ ಎಲ್ಲ ರೀತಿಯ ಸಕಲ ಸೌಲಭ್ಯದೊಂದಿಗೆ ಒಂದು ಒಳ್ಳೆಯ ಶಾಸಕನಾಗಿ ಹೆಸರು ಮಾಡಬೇಕಾದ್ರೆ ಕಲ್ಯಾಣ ಮತ್ತು ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಮಹತ್ವ ಕೊಡುವಂಥ karnataka ರಾಜ್ಯದ ಉತ್ತರ karnataka ದಲ್ಲಿ ಇವತ್ತು ಜೇವರ್ಗಿಯಲ್ಲಿ ಹೋಗ್ರಿ, ಡಾಕ್ಟರ್ ಅಜಯ್ ಸಿಂಗ್ ಮಾಡಿದಂಥ ಸಾಧನೆಯೇ ಮತದಾರನಿಗೆ ಸಾಕ್ಷಿ.
ಮತದಾರ ಏನು ವಿಚಾರ ಮಾಡ್ತಾನ್ರಿ ಈಗ? ಐದೈದು ವರ್ಷಕ್ಕೊಮ್ಮೆ ಬಂದು ಕೈ ಮುಗಿದು ಹೋಗ್ತಾರೆ, ಭಾಳ ಬಣ್ಣ ಬಣ್ಣದ ಮಾತು ಮಾತಾಡ್ತಾರೆ, ಅಂಗೈಯಾಗ ಅರಮನೆ ತೋರಿಸ್ತಾರೆ. ಐದು ವರ್ಷದ ನಂತರ ಬೆಂಗಳೂರು ಏನು ವಾಸ ಮಾಡ್ತಾರ, ಅಲ್ಲಿ ವಾಪಸ್ ಅಲ್ಲಿಂದ ಕ್ಷೇತ್ರಕ್ಕೆ ಬರ್ಬೇಕಾದ್ರೆ ಮತ್ತೆ ಐದು ವರ್ಷಕ್ಕೆ ಬರ್ತಾರೆ. ಐದು ವರ್ಷಕ್ಕೆ ಬಂದ ತಕ್ಷಣ ಜನರಿಗೆ ಏನು ಪ್ರಶ್ನೆ ಕೇಳಬೇಕು? ಅದರ ಸಲುವಾಗಿ ಯಾವಾಗಲೂ ಜೇವರ್ಗಿ ಡಾಕ್ಟರ್ ಅಜಯ್ ಸಿಂಗ್ ಕ್ಷೇತ್ರದಲ್ಲಿ ಹೆಚ್ಚು ಬೀಡು ಬಿಡ್ತಾರ. ಕೊನೆ ಪಕ್ಷ ಯಾವುದೇ ಅನುದಾನ ಮತ್ತು ಸರ್ಕಾರದ ಮೇಲೆ ಒತ್ತಡ ಪ್ರಭಾವ ತರಲಿಕ್ಕೆ ರಾಜಧಾನಿ ಬೆಂಗಳೂರಿಗೆ ತರುತ್ತಾಳೆ. ಇಂಥ ಶಾಸಕನಿಗೆ ಅನೇಕ ರೀತಿಯ ಮತದಾರರ ಆಶೀರ್ವಾದ ಇದೆ, ಅನೇಕ ದೇವತಾನ ದೇವತೆಗಳ ಕೃಪಾಶೀರ್ವಾದವಿದೆ. ಇವರ ಆರೋಗ್ಯ ಮತ್ತು ಇವರು ಮತ್ತೆ ಜಯಭೇರಿ ಬಾರಿಸಲಿ, ಇಪ್ಪತ್ತ್ ಮೂರರಲ್ಲಿ ಉನ್ನತ ಸ್ಥಾನ ಹೊಂದಲಿ ಡಾಕ್ಟರ್ ಅಜಯ್ ಸಿಂಗ್ ಅಂತ ಜನ ಮನೆ ಮಾತಾಗಿ ಮಾತಾಡಕತ್ತಾರ. ಯಾಕಂದ್ರೆ ಇಂಥ ಅಪರೂಪದ ಶಾಸಕದ ಸ್ಟೋರಿ ನಾವು ಹುಡ್ಕೋತ ಹೋಗ್ತೀವಿ, ಆದರೆ ಯಾರಿಗೆ ಹೇಳಂಗಿಲ್ರಿ. ಯಾವ ಶಾಸಕನ ಸ್ಟೋರಿ ನಾವು ಹೇಳ್ತೇವೆ ಅನ್ನೋದು ಮುಂಚೆ ಹೇಳೋದಿಲ್ರಿ. ಯಾವ ಶಾಸಕನ ಕಾರ್ಯ ಸಾಧನೆಗಳು, ಮಾಡುತ್ತಿರುವ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ, ಅವರ ಬೆಳವಣಿಗೆಗಳ ಬಗ್ಗೆ, ಯಾವ ರೀತಿ ಜನರ ಜೊತೆ ಸಂಬಂಧ ಇಟ್ಕೋತಾರ, ಯಾವ ರೀತಿ ಅವರು ಜನರ ಕುಂದುಕೊರತೆಗಳನ್ನ ಆಲಿಸ್ತಾರ, ಜನತಾ ದರ್ಶನದಂಥ ಕಾರ್ಯಕ್ರಮ ಮಾಡ್ಕೋತಾರ, ಬಂದ ತಕ್ಷಣ ತಮ್ಮ ಕಚೇರಿಗೆ ಬಂದಂಥ ಜನರನ್ನ ಎಲ್ಲರನ್ನ ಉಭಯ ಕುಶಲೋಪರಿ ಮಾತಾಡಿ ಸಮಸ್ಯೆಗಳನ್ನ ಸ್ಥಳದಲ್ಲೇ ಪರಿಹಾರ ಮಾಡುವಂಥ ಏಕೈಕ ಜೇವರ್ಗಿ ಶಾಸಕ ಡಾಕ್ಟರ್ ಅಜಯ್ ಸಿಂಗ್. ಎರಡು ಸಾವಿರದ ಇಪ್ಪತ್ತ್ ಮೂರದ ದಾರಿ ನೋಡಕತ್ತಾರ ಅಲ್ಲಿಯ ಜನತೆ, ಮಹಾಜನತೆ, ಪ್ರಬುದ್ಧ ಮತದಾರರು, ಪುಣ್ಯವಂತರ್ರಿ ನೀವು. ಇಂಥ ಒಂದು ಉನ್ನತ ವೈದ್ಯಕೀಯ ಶಿಕ್ಷಣ ಕಲಿತಂತ ಅವರು ಡಾಕ್ಟರ್ ಅದಾರ, ಎಲ್ಲೋ ವೈದ್ಯಕೀಯ ವೃತ್ತಿ ಮಾಡಬಹುದಿತ್ತು, ಆದ್ರೆ ಜನಸೇವೆ ಜನಾರ್ದನ ಸೇವೆ ಮಾಡಲಿಕ್ಕೆ ಅಣಿಯಾಗಿ ನಿಂತಾರಂದ್ರೆ ಒಂದು ಡಾಕ್ಟರ್ ಅಜಯ್ ಸಿಂಗ್ ಅವರನ್ನು ಇಪ್ಪತ್ತ್ ಮೂರಕ್ಕೆ ಭಾರೀ ಬಹುಮತದಿಂದ ಆರಿಸಿ ಕಳಿಸ್ತೇವೆ ಅಂತೇಳಿ ಜೇವರ್ಗಿ ಮತದಾರ ಕ್ಷೇತ್ರದ ಜನತೆ ನೇರವಾಗಿ ನಮಗೆ ಒಂದು ವಿಡಿಯೋ ಮಾಡಿದ ತಕ್ಷಣ ಅನೇಕ ಬಾರಿ ಇನ್ನೂ ಮಾಡಕಾಕ ಜೇವರ್ಗಿ ಶಾಸಕ ಬಹಳ ದೇವರಂಥ ಶಾಸಕ, ಅಂತ ಶಾಸಕನ ನಾವು ಕಳ್ಕೊಳ್ಳೋದಿಲ್ಲ ಅಂತಾರ. ಅವರ ಸಹೋದರ ವಿಜಯ್ ಸಿಂಗ್ ಅವರು ಸಹಿತ ಇನ್ನು ಮುಂದಿನ ಸಲ ಶಾಸಕ ಆಗಿ ವಿಧಾನಸಭಾಕ್ಕೆ ಹೋಗ್ತಾರ. ಇಬ್ಬರು ಸಹೋದರರು ಕೈ ಕೈ ಹಿಡ್ಕೊಂಡ ವಿಧಾನಸಭಾ ಪ್ರವೇಶ ಮಾಡಿದರ ಇನ್ನು ಉತ್ತರ karnataka ಅಭಿವೃದ್ಧಿ ಸಾಗತೈತಲ್ರಿ. ಹಂಗಾದ್ರೆ ಡಾಕ್ಟರ್ ಅಜಯ್ ಸಿಂಗ್ ಮತ್ತು ಅವರ ಆಪ್ತ ಕಾರ್ಯದರ್ಶಿಗಳ ಕಾರ್ಯವೈಖರಿ ಬಗ್ಗೆ ಯಾವ ರೀತಿ ನಿಮ್ಮ ಅಭಿಪ್ರಾಯಗಳನ್ನ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಇಂಥ ಶಾಸಕರು ಇನ್ನೂ ಬೇಕು, ಇನ್ನೂ ಅನೇಕ ಶಾಸಕರ ಕವರ್ ಸ್ಟೋರಿಯೊಂದಿಗೆ ಬರ್ತೀನಿ. ಡಾಕ್ಟರ್ ಅಜಯ್ ಸಿಂಗ್ ಅವರ ಭಾವಚಿತ್ರ, ಅಜಯ್ ಸಿಂಗ್ ಮಾಡುತ್ತಿರುವ ಅಭಿವೃದ್ಧಿ ಕಾರ್ಯ ಏನೇನಲ್ಲಿ ತಮ್ಮ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಾರ, ಅವರ ಪರವಾಗಿ ಎಷ್ಟು ಜನ ಅಲ್ಲಿ ಒಲವು ತೋರಿಸಿದಾರ, ಅದು ಲೈಕ್ ಮತ್ತು ಶೇರ್ ಮುಖಾಂತರ, ಕಮೆಂಟ್ ಮುಖಾಂತರ ನಮಗೆ ಗೊತ್ತಾಕೈತಿ. ಆರು ತಿಂಗಳ ಹಿಂದೆ ವಿಡಿಯೋ ಮಾಡಿದ ತಕ್ಷಣ ಲಕ್ಷಾಂತರ ಜನ ನೋಡಿದಿರಿ, ಲಕ್ಷಾಂತರ ಜನ ಶೇರ್ ಮಾಡಿದಿರಿ, ಲಕ್ಷಾಂತರ ಜನ ಅದನ್ನು ಲೈಕ್ ಮಾಡಿದಿರಿ. ಕಮೆಂಟ್ ಬಾಕ್ಸ್ನಾಗ ಜೈ ಡಾಕ್ಟರ್ ಅಜಯ್ ಸಿಂಗ್, ಜೈ ಡಾಕ್ಟರ್ ಅಜಯ್ ಸಿಂಗ್, ಮತ್ತೊಮ್ಮೆ ಅಜಯ್ ಸಿಂಗ್, ಎರಡು ಸಾವಿರದ ಇಪ್ಪತ್ತ್ಮೂರದ ಮಂತ್ರಿ ಅಜಯ್ ಸಿಂಗ್ ಅಂತ ಕಮೆಂಟ್ ಬಾಕ್ಸ್ನಾಗ ತಿಳಿಸಿದ್ರಿ. ಅದನ್ನು ಎಲ್ಲ ನೋಡಿ ಮತ್ತೆ ಆರು ತಿಂಗಳ ನಂತರ ಡಾಕ್ಟರ್ ಅಜಯ್ ಸಿಂಗ್ ಅಪರೂಪದ ಸಹೃದಯಿ, ಮಾನವೀಯತೆಯ ಸಾಕಾರ ಮೂರ್ತಿ, ಇಂಥ ಒಂದು ಅಪರೂಪದ ಡಾಕ್ಟರ್ ಅಜಯ್ ಸಿಂಗ್ಗೆ ಒಂದು ಸ್ಪೆಷಲ್ ಲೈಕ್ ಮಾಡ್ತೀರಿ. ಅವರನ್ನು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಎಷ್ಟು ಸಾವಿರ ಮತಗಳ ಅಂತರದಿಂದ ಜೈಬೇರಿ ಬಾರಿಸಿ ವಿಧಾನಸಭಾ ಪ್ರವೇಶ ಮಾಡಿಸ್ತೀರಿ. ಮತ್ತೆ ಮಂತ್ರಿಯಾಗಿ ಗುಲ್ಬರ್ಗಾಕ ಅವರ ತಂದೆ ಹಾಕಿಕೊಟ್ಟಂಥ ಅನೇಕ ಕನಸುಗಳನ್ನು ನನಸು ಮಾಡಲಿಕ್ಕೆ ಡಾಕ್ಟರ್ ಅಜಯ್ ಸಿಂಗ್ ಯಾವಾಗಲೂ ಕಂಕಣಬದ್ಧರಾಗಿ ನಿಂತಿದ್ದಾರೆ. ಮತ್ತು ಈ ನಂಬರ್ ಒನ್ ಚಾನಲ್ ನೋಡಿದ ತಕ್ಷಣ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇಂಥ ಅಪರೂಪದ ಶಾಸಕದ ಸ್ಟೋರಿ ಮತ್ತು ತೊಗೊಂಡು ಬರ್ತೀನಿ. ಮತ್ತೊಬ್ಬನ ಶಾಸಕನ ಆಯ್ಕೆಗಾಗಿ ಹುಡುಕಾಟ ಮಾಡ್ತೀನಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ನಂಬರ್ ಒನ್ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೇನೆ. ನಮಸ್ಕಾರ.